ಕಾಯ್ದಿರಿಸಲಾಗಿದೆ. ಕಾರ್ಯನಿರತ ಕಲಾವಿದರುಗಳಿಗೆ ಸಹಾಯಧನ. ಮಂಡ್ಯ ನಗರಸಭೆ ವ್ಯಾಪ್ತಿಯ ಕಾರ್ಯನಿರತ ಕಲಾವಿದರುಗಳಿಗೆ ಸಹಾಯಧನದ ಉದ್ದೇಶಕ್ಕಾಗಿ ರು 3 ಲಕ್ಷಗಳನ್ನು ಈ ಆಯವ್ಯಯದಲ್ಲಿ ಕಾಯ್ದಿರಿಸಲಾಗಿದೆ. ನಗರಸಭೆಯ ಅಧಿಕಾರಿಗಳಿಗೆ ವಸತಿ ಗೃಹ ನಿರ್ಮಾಣ. ಮಂಡ್ಯ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕಾಯಂ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ವಸತಿ ಗೃಹ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದ್ದು, ಇದಕ್ಕೆ ಅಗತ್ಯ ಇರುವ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆಯಾಗುವ ಅನುದಾನ ಮತ್ತು ನಗರಸಭೆ ನಿಧಿಯಿಂದ ಭರಿಸಲಾಗುವುದು. ಪೌರ ಕಾರ್ಮಿಕರ ಬಂಧುಗಳಿಗೆ ಪೌರ ಕಾರ್ಮಿಕರ ಗೃಹ ಭಾಗ್ಯ ಯೋಜನೆಯಡಿ ಗೃಹ ನಿರ್ಮಾಣ. ಮಂಡ್ಯ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿ ನಿಯಮದಡಿ ಹೊಸದಾಗಿ ನೇಮಕ ಆಗಿರುವ ಹಾಗೂ ಬಾಕಿ ಇರುವ ಸೇರಿ ಒಟ್ಟು 26 ಮಂದಿ ಪೌರ ಕಾರ್ಮಿಕ ನೌಕರರ ಬಂಧುಗಳಿಗೆ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಡಿ ಹೊಸದಾಗಿ ಮನೆ ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದೆ. ಮಂಡ್ಯ ನಗರಸಭೆಯಲ್ಲಿರುವ ಅಭಿಲೇಖ ಶಾಖೆಯ ದಾಖಲೆಗಳು ಗಣಕೀಕರಣ. ಮಂಡ್ಯ ನಗರಸಭೆಯ ಅಭಿಲೇಖ ಶಾಖೆಯ ದಾಖಲೆಗಳ ಸುರಕ್ಷತೆಗಾಗಿ ಮತ್ತು ದಾಖಲೆಗಳ ಗಣಕೀಕರಣ ಈಗಾಗಲೇ ಪ್ರಭಾವಿಸಲಾಗಿದ್ದು, ಬಾಕಿ ಇರುವ ದಾಖಲೆಗಳನ್ನು ಗಣಕೀಕರಣವನ್ನು ಪೂರ್ಣಗೊಳಿಸಿ ಪೂರ್ಣ ಪ್ರಮಾಣದಲ್ಲಿ ಗಣಕೀಕೃತ ಅಭಿಲೇಖಾಲಯ ಮಾಡಲು ಈ ಆಯವ್ಯಯದಲ್ಲಿ ಉದ್ದೇಶಿಸಲಾಗಿದೆ. ಅನಿಲ ವಿದ್ಯುತ್ ಚಿತಾಗಾರ ನಿರ್ಮಾಣ. ಮಂಡ್ಯ ನಗರದ ಮೂಲ ಸೌಕರ್ಯ ಅಭಿವೃದ್ಧಿ ನಿಧಿಯ ಯುಐಡಿಎಫ್ ಯೋಜನೆಯಡಿ ಕಲ್ಲಳ್ಳಿ ಸ್ಮಶಾನದ ಆವರಣದಲ್ಲಿ ನಗರ ಮೂಲ ಸೌಕರ್ಯ ಅಭಿವೃದ್ಧಿ ನಿಧಿಯಿಂದ ರು 360 ಲಕ್ಷಗಳು ಮತ್ತು 40 ಲಕ್ಷಗಳು ಸೇರಿ 400 ಲಕ್ಷಗಳ ಅಂದಾಜು ಮೊತ್ತದಲ್ಲಿ ಆಧುನಿಕ ಅನಿಲ ವಿದ್ಯುತ್ ಚಿತಾಗಾರ ನಿರ್ಮಾಣ ಮಾಡಲು ಈ ಆಯವ್ಯಯದಲ್ಲಿ ಉದ್ದೇಶಿಸಲಾಗಿದೆ. ಸ್ಟ್ರೀಟ್ ಸ್ವೀಪಿಂಗ್ ಯಂತ್ರವುಳ್ಳ ವಾಹನ ಖರೀದಿ.
ರೆವಿನ್ಯೂ ಬರೋ ಥರ ಮಾಡ್ಕೊಳ್ಳಿ ಅಂತೇಳಿ ನಾವು ಆಲ್ರೆಡಿ ಮುಂದೆ ಇದು ಮಾಡಿದ್ದು. ಅದ್ರ ಬಗ್ಗೆ ಅಧಿಕಾರಿ ವರ್ಗದವರು ಯಾವುದೇ ಆಸಕ್ತಿ ವಹಿಸಿಲ್ಲ. ಅಲ್ಲಿ 1.5 ವರ್ಷ ಆಯಿತು, 1.5ರಿಂದ 2 ವರ್ಷ ಆಗಿದೆ. ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ?
ಈ ಪ್ರಸ್ತುತ ಸಾಲಿನಲ್ಲಿ ಅದನ್ನ ಹಾಳಾಗೋದು ಮಾಜಿ ಅಧ್ಯಕ್ಷರೇ.
ಅದನ್ನೇ ಹೇಳ್ತಾ.
ಇಲ್ಲ ಇಲ್ಲ, ಈ ಸಲ ಈ ಪ್ರಸ್ತುತ ವರ್ಷದಲ್ಲಿ ಅದು ಮಾಡಬೇಕು ಅಂತ ಹೇಳಿ ನಾವು ಇವಾಗ ತಗೊಂಡಿದ್ದೀವಿ.
2 ವರ್ಷ ಮುಗಿದೋಗಿದೆ ಅಧ್ಯಕ್ಷರೇ. ಇದನ್ನ ಅಧಿಕಾರಿ ವರ್ಗದವರು ಏನ್ ಮಾಡ್ತಿದ್ದಾರೆ? ಅವರು ಕಾಳಜಿ ಇದೆಯಾ? ಆಸಕ್ತಿ?
ಎರಡು ಬಾರಿ ಗಮನಕ್ಕೆ ತಂದಿದ್ದೀನಿ, ಕಳೆದ ಸಭೆಯಲ್ಲೂ ಗಮನಕ್ಕೆ ತಂದಿದ್ದೀನಿ. ಈಗ ಅನುಪಯುಕ್ತ ಅನುಪಯುಕ್ತ ವಸ್ತು ಅಂದ್ರೆ ಬರೀ 25 ಲಕ್ಷ ಅಂದ್ರೆ,
ನಾನು ಕೂಡ ಅದನ್ನ ಮಾನ್ಯ ಅಧ್ಯಕ್ಷರೇ, ನಾನು ಕೂಡ ಹಿಂದೆ ಅದನ್ನ ಹೆಚ್ಚಿಗೆ ರೇಟ್ ಯಾರು ಕೊಡ್ತಾರೋ ಕೊಡಿ ಅಂತಂದೆ. ಹಿಂದೆ ಬೆಳಗ್ಗೆ ಇದ್ದೆ ಮಂಜಣ್ಣ ಇದ್ರು, ಹೆಚ್ಚಿಗೆ ದುಡ್ಡು ಯಾರು ಹಣಕ್ಕೆ ಭಾಗವಹಿಸ್ತಾರೋ ಅವರು ಕೊಡಿ ಅಂದೆ. ಹಂಗಾಗಿ ಅದು ಮುಂದಕ್ಕೆ ಹೋಯ್ತು. ಅದು ಅದ ಸಂಬಂಧ ಹಾಗೆ ಇಲ್ಲಿ ಮೈಕ್ ಬಿಟ್ಟಿದ್ದೆ. ಉಳ್ಕೆದೆಲ್ಲ ದಯಮಾಡಿ ಹಾಕಿ ನಗರಸಭೆ ಭೌತಿಕ ಸಹ ತುಂಬಿಸಿ ದಯಮಾಡಿ.
ಯಾಕೆಂದ್ರೆ ಅದನ್ನು ಇದ್ರಲ್ಲಿ ಸೇರಿಸ್ಕೊಂಡ್ರೆ ನಮ್ಗೆ ಆದಾಯ ಹೆಚ್ಚಿಗೆ ಆಗುತ್ತೆ.
ಅದೇ ಆದಾಯ ಹೆಚ್ಚಾಗುತ್ತೆ. ಹಾಗಾಗಿ
ಇನ್ಕ್ಲೂಡಿಂಗ್ ಮಾಡ್ಕೋಬೇಕು ಅದನ್ನು ಅಂತ ನಾವೇನು ಬೇಡ ಅಂತ ಹೇಳ್ತಾ ಇಲ್ಲ.
ಇವಾಗ ಏನ್ ಹೇಳಿದ್ರಿ ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳು ಒಳಗೊಂಡಂತೆ ಇದನ್ನ ನಿಮ್ಗೆ ತಿಳಿಸ್ತೀವಿ.
ಅಲ್ಲ ಅಲ್ಲ, ಆಮೇಲೆ ನೋಡಿ, ಇನ್ನೊಂದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮಾಧ್ಯಮದಲ್ಲಿ ನಮ್ಮ ಶಾಸನ ಅಗದಿದ್ದಾರೆ, ಅಷ್ಟು ಮೀಟರ್ ಪೈಪು ಅಲ್ಲಿ ಇರ್ಬೇಕು. ಈಗ ನಮ್ಗೆ ಕಾವೇರಿ ಹತ್ರದ್ದು ಏನ್ ತೆಗ್ದಿದ್ದಾರೆ, ಅಷ್ಟು ಮೀಟರ್ ಪೈಪು ಲೆಕ್ಕ ಕೊಡ್ಬೇಕು. ಎಷ್ಟೋ ಕೋಟಿ ಲೆಕ್ಕ ಕೊಡೋದಲ್ಲ, ಅದು ನಿಮ್ ಜವಾಬ್ದಾರಿ, ನಿಮ್ಮ ಹೊಣೆಗಾರಿಕೆ ಆಗ್ಬೋದಾ?
ದಯಮಾಡಿ ಅದನ್ನ ಇನ್ನು 15ರಿಂದ 20 ದಿವಸದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಮಗೆ ರೆವಿನ್ಯೂ ಬರಬೇಕು ಅಧ್ಯಕ್ಷರೇ. ನಗರಸಭೆಗೆ ರೆವಿನ್ಯೂ ಬರದೇ ಹೋದ್ರೆ ನಾವು ಯಾವುದೇ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ದಯಮಾಡಿ ನನ್ನ ಒಂದು ಅನಿಸಿಕೆ ಅಭಿಪ್ರಾಯ, ಇದರಲ್ಲಿ ಅವರು ಹೇಳಿದ ಪ್ರಕಾರ 2 ಲಕ್ಷ ಟನ್ ಇದೆ ಅಂತ ಹೇಳಿ ಅಂದಾಜಿಸಲಾಗಿದೆ. 2, ಸಾರಿ, 2 ಲಕ್ಷ ಕೆಜಿ ಅಂದಾಜಿಸಲಾಗಿದೆ, 2000 ಟನ್. ದಯಮಾಡಿ ಏನೋ ಒಂದು ತಪ್ಪು ಅಪಾರ್ಥ ಆಗಿದೆ, ಅದಕ್ಕೆ ಇದು ಮಾಡ್ಕೊಬೇಡಿ.
ಮಂಜಣ್ಣ ಇರ್ಲಿ, ಆಯ್ತು. ನೀವು
ಅಂದ್ರೆ ಅದು ಇವತ್ತಿನ ಒಂದು ಮಾರ್ಕೆಟ್ ಬೆಲೆ ಹತ್ತತ್ರ 40 ರೂಪಾಯಿ ಅಂತ ಕಟ್ಕೊಂಡ್ರು ನಾವು ನಮ್ಗೆ ಹತ್ತತ್ರ ದುರುಪಯುಕ್ತ ವಸ್ತುಗಳಿಂದ ನಮಗೆ 80 ಲಕ್ಷ ಇದರಿಂದ ಬರ್ಬೋದು ಅಂತ ಒಂದು ಮೂಲ ಅಂದಾಜಿದೆ.
ಇಲ್ಲ, ಇವಾಗ ಪ್ರಸ್ತುತ ದರ ಮಾರ್ಗ ಅದು
ಅಲ್ಲೆಲ್ಲ ಅಧ್ಯಕ್ಷರೇ, ತಾವು ಹೇಳ್ತೇಳಿ, ಅಧಿಕಾರಿ ವರ್ಗದವ್ರು ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, 26, 27 ರೂಪಾಯಿ ಕೆಜಿ ಇವತ್ತು ಯಾಕೆ ಇದ್ದಾರೆ ಇವಾಗ.
ನಿಮ್ಮ ಅಧಿಕಾರಿ ವರ್ಗ ಏನಿದೆ? ನಿಮ್ಮ ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದೆ? ನಮ್ಗೆ ಉತ್ತರ ಕೊಡಿ ದಯಮಾಡಿ.
ಆಯ್ತು, ಇನ್ನು ಒಂದು ವಾರದಲ್ಲಿ ಅದನ್ನ ಪ್ರಕ್ರಿಯೆ ಚಾಲನೆ ಕೊಟ್ಟು ನಿಮ್ನೆಲ್ಲ ಕರ್ಕೊಂಡೋಗಿ ಅದನ್ನ ನಿಮ್ಮ ಸಮ್ಮುಖದಲ್ಲೇ ಹರಾಜು ಹಾಕ್ಸಲಾಗುವುದು.
ಮತ್ತೆ ಇವ್ರಿಗೆ ಅಲ್ಲ, ಯಾಕೆ ಅಂತ ಅಧಿಕಾರಿಗಳು ಆಡಳಿತಾಧಿಕಾರಿಯಾಗಿದ್ದಾಗಲೂ ಗಮನಕ್ಕೆ ತಂದಿದ್ದೀನಿ. ಅದ್ರ ಮೇಲೆ ಏನ್ ಕ್ರಮ ವಹಿಸ್ತಾ ಇಲ್ಲ? ಯಾಕೆ ಆಸಕ್ತಿ ಇಲ್ವಾ? ನಮ್ಮ ನಗರಸಭೆ ಆಸ್ತಿಗಳನ್ನ ನಾವು ಸುರಕ್ಷಿತವಾಗಿ ಇಡೋದು ಆಸಕ್ತಿ ಇಲ್ವಾ?
ಇವಾಗ ನೀವು ನಮ್ಮ.